ಒಡೆಯಂಗೊಡಲ ತೋರಿ ಎಲ್ಲ ಬಡತನವ ಭಿನ್ನಯಿಸುವೆ.
ಇದೀಗ ತಾನೇ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಸುಮಧುರವಾಗಿ ವಚನ ಪ್ರಾರ್ಥನೆಯನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ಪ್ರಸ್ತುತಪಡಿಸಿದ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದುಕೊಟ್ಟಂತಹ ಉಮಾ ಸಂಗೀತ ಪ್ರತಿಷ್ಠಾನ ಕಿಂಜವಾಡಿ ಬೆಳಗಾವಿಯ ಶ್ರೀಮತಿ ಮಂಗಳಾ ಮಠದ್ ಅವರ ವಿದ್ಯಾರ್ಥಿನಿಯರಾದ ಶ್ರೀಮತಿ ರತ್ನಶ್ರೀ ಗುಡೆ, ಮಮತಾ ಆಂಟಿ ಹಾಗೂ ಗೀತಾ ಎಲ್ಲಿ ಇವರಿಗೆ ಧನ್ಯವಾದ. ಈಗಾಗಲೇ ಮಾನ್ಯ ಸಚಿವರು ಜಗಜ್ಯೋತಿ ಬಸವೇಶ್ವರರ ಪ್ರತಿಮೆಗೆ ಪೂಜೆ ಸಲ್ಲಿಸುವ ಮೂಲಕ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಪೂಜೆ ಮಹಾಪೌರರು, ಉಪ ಮಹಾಪೌರರ ಉಪಸ್ಥಿತಿಯಲ್ಲಿ ಮಾನ್ಯ.
ವಿಶ್ವಗುರು ಬಸವಣ್ಣನವರಿಗೆ.
ವಿಶ್ವಗುರು ಬಸವಣ್ಣನವರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ನಾಡಿನ ಸಮಸ್ತ ಜನರಿಗೆ, ಬಂಧು ಬಾಂಧವರಿಗೆ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಮಾನತೆಯ ಹರಿಕಾರ, ಹಿಂದುಳಿದ ತುಳಿತಕ್ಕೆ ಒಳಗಾದಂಥವರ ಎಲ್ಲರ ಸಮಾನತೆಗೆ, ಅದರಲ್ಲೂ ಕೂಡ ಮಹಿಳಾ ಸಮಾನತೆಯನ್ನ ಸಾರಿದಂತ ಅನುಭವ ಮಂಟಪವನ್ನ ಕಟ್ಟಿ ಸಮಾನತೆ ಎಲ್ಲರೂ ಒಂದೇ ಅನ್ನುವಂಥ ಸಾರವನ್ನ ಸಾರಿದಂತ, ಎಲ್ಲರಿಗೂ ಕೂಡ ನ್ಯಾಯವನ್ನ ಒದಗಿಸಿದಂತ ಮಹಾನ್ ಮಾನವತಾವಾದಿ ಬಸವೇಶ್ವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯ.
ಮೇಡಮ್, ಯಲಬುರ್ಗಾದಲ್ಲಿ.
ಜಾಮರ್ ಇಶ್ಯೂ ಇನ್ನೂ ಇದೆ, ನಮ್ಗೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಆಲ್ರೆಡಿ ಎರಡು ಸಾರಿ ಮೀಟಿಂಗ್ ಮಾಡಿದ್ದೀನಿ. ಮಾಲಿನಿ ಕೃಷ್ಣ ಅವ್ರಿಗೆ ಮಾತನಾಡಿದ್ದೀನಿ. ಅವರು ಆದಷ್ಟು ಶೀಘ್ರದಲ್ಲಿನೇ ಈ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ.
ಮೇಡಮ್, ಕೂಡಲ ಸಂಗಮದಲ್ಲಿ ಕಾರ್ಯಕ್ರಮ ಇದೆ, ಅಲ್ಲಿ ಭಾಗಿಯಾಗ್ತೀರಾ?
ನನಗೆ ಟ್ರಾವೆಲ್ ಮಾಡ್ಲಿಕ್ಕೆ ಇನ್ನೂ ಡಾಕ್ಟರ್ ಅನುಮತಿಯನ್ನ ಕೊಟ್ಟಿಲ್ಲ. ಆದ ಕಾರಣ ಬಸವ ಜಯಂತಿಯನ್ನ ನಾವ್ ಎಲ್ಲಿರ್ತೀವೋ ಅಲ್ಲೇ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಬೆಳಗಾವಿಯನ್ನ ಬೆಳಗಾವಿಯಲ್ಲಿನೇ ಬಹಳ ಅದ್ದೂರಿಯಾಗಿ ನಾಲ್ಕನೇ ತಾರೀಕು ನಾವು ಬಸವ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಮೇಡಮ್, ರಾಜ್ಯದ ಮಹಿಳೆಯರು ಗುಡ್ ನ್ಯೂಸ್ಗಾಗಿ ಕಾಯ್ತಾ ಇದ್ದಾರೆ.
ಆಲ್ರೆಡಿ ನಾನು ಮೊನ್ನೆನೇ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದೀನಿ. Thank you.
Thank you.